ಎರಡು ರಾಜ್ಯ congress ವಶ, 2ಕ್ಕೆ 2ರಲ್ಲೂ BJP ಧೂಳಿಪಟ. ಮೋದಿ ಶಾಗೆ ಬಿಗ್ ಶಾಕ್, ಪತನ ಮಹಾಪತನ. ದೇಶದಲ್ಲಿ congress ಮುಕ್ತ ಮಾಡ್ತೀವಿ, ಎಲ್ಲೆಲ್ಲೂ BJP ಬಾವುಟ ಹಾರಾಡಿಸ್ತೀವಿ ಅಂತ ಹೇಳ್ತಿದ್ದ BJP ನಾಯಕರಿಗೆ ಬಿಗ್ ಶಾಕ್ ಎದುರಾಗಿದೆ. ಯಾಕಂದ್ರೆ ನಿನ್ನೆ haryana ರಾಜ್ಯ ವಿಧಾನಸಭಾ ಚುನಾವಣೆ ಮುಗಿದಿದ್ದು ಎಕ್ಸಿಟ್ ಪೋಲ್ಗಳು ಹೊರಬಿದ್ದಿವೆ. ಬಹುತೇಕ ಎಲ್ಲಾ ಸಮೀಕ್ಷೆಗಳ ಪ್ರಕಾರ haryana ದಲ್ಲಿ congress ದಿಗ್ವಿಜಯ ಸಾಧಿಸಿದ್ರೆ BJP ಧೂಳಿಪಟವಾಗಿದೆ. ಅದೇ ರೀತಿ ಕಾಶ್ಮೀರದಲ್ಲೂ BJP ಅಡ್ರೆಸ್ಗೆ ಇಲ್ಲದಂತಾಗಿದೆ. ಹಾಗಾದ್ರೆ ಸಮೀಕ್ಷೆಗಳು ಕೊಟ್ಟಿರೋ ವರದಿಯಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. haryana ಕಳೆದ 10 ವರ್ಷಗಳಿಂದ BJP ಬಿಗಿ ಹಿಡಿತದಲ್ಲಿದ್ದಂತ ರಾಜ್ಯ. ಆದ್ರೀಗ ಈ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ BJP ಮುಗ್ಗರಿಸಿ ಬಿದ್ದಿದೆ. ತನ್ನ ಹಿಡಿತದಲ್ಲಿದ್ದ haryana ದಲ್ಲಿ congress ಗೆಲುವಿನ ಕೇಕೆ ಹಾಕಿದೆ. ನಿನ್ನೆ haryana ದ ವಿಧಾನಸಭೆಗೆ ಒಂದೇ ಹಂತದಲ್ಲಿ ಮತದಾನ ನಡೆದಿದ್ದು, ಮತದಾನ ಮುಗಿದ ಕೂಡಲೇ ಸಂಜೆ ಮತಗಟ್ಟೆ ಸಮೀಕ್ಷೆಗಳು ಹೊರಬಿದ್ದಿವೆ. ಬಹುತೇಕ ಸಮೀಕ್ಷೆಗಳ ಪ್ರಕಾರ haryana ದಲ್ಲಿ ಭರ್ಜರಿ ಬಹುಮತದೊಂದಿಗೆ congress ಅಧಿಕಾರಕ್ಕೇರಲಿದೆ, BJP ಹೀನಾಯ ಸೋಲು ಕಾಣಲಿದೆ. ಜೊತೆಗೆ ಪ್ರಾದೇಶಿಕ ಪಕ್ಷಗಳು ಕೂಡ ಮುಖಭಂಗ ಅನುಭವಿಸಲಿವೆ ಅಂತೇಳಿ ಮತಗಟ್ಟೆ ಸಮೀಕ್ಷೆಗಳು ಭವಿಷ್ಯ ಹೇಳಿವೆ. haryana ದ ರಾಜಕೀಯ ಅಖಾಡದಲ್ಲಿ ನಡೆದ ಚುನಾವಣೆಯಲ್ಲಿ ಎಲ್ಲ ಸಮೀಕ್ಷೆಗಳು congress ಗೆ ಬಹುಮತ ನೀಡಿವೆ. 90 ವಿಧಾನಸಭಾ ಕ್ಷೇತ್ರಗಳಿರುವ haryana ದಲ್ಲಿ ಬಹುಮತಕ್ಕೆ 46 ಸ್ಥಾನಗಳು ಗೆಲ್ಲಬೇಕು. ಪೀಪಲ್ಸ್ ಪಲ್ಸ್ ಸಮೀಕ್ಷೆಯು haryana ದಲ್ಲಿ BJP ಗೆ 20ರಿಂದ 32 ಸ್ಥಾನಗಳು, congress ಗೆ 49ರಿಂದ 61 ಸ್ಥಾನಗಳು, ಇತರರಿಗೆ 3ರಿಂದ 5 ಸ್ಥಾನಗಳು ಬರಬಹುದು ಅಂತೇಳಿ ಭವಿಷ್ಯ ನುಡಿದಿವೆ. ಧ್ರುವ ರಿಸರ್ಚ್ ಚುನಾವಣೋತ್ತರ ಸಮೀಕ್ಷೆಯು haryana ದಲ್ಲಿ BJP ಗೆ 22ರಿಂದ 32 ಸ್ಥಾನಗಳು ಸಿಗಲಿವೆ, congress 50ರಿಂದ 62 ಸ್ಥಾನಗಳನ್ನು ಗಳಿಸುವ ನಿರೀಕ್ಷೆ ಇದೆ ಅಂತ ಹೇಳಿವೆ. ಎನ್ಡಿಟಿವಿ ಸಮೀಕ್ಷೆಯ ಪ್ರಕಾರ haryana ದಲ್ಲಿ BJP ಗೆ 20ರಿಂದ 32, congress ಗೆ 49ರಿಂದ 61 ಸ್ಥಾನಗಳು ಬರಲಿವೆ ಅಂತೇಳಿದೆ. ಇದೇ ರೀತಿ jammu kashmir ದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ congress ಮೈತ್ರಿಕೂಟಕ್ಕೆ ಹೆಚ್ಚಿನ ಸ್ಥಾನಗಳು ಬರಲಿವೆ ಅಂತೇಳಿ ಸಮೀಕ್ಷೆಗಳು ಹೇಳಿವೆ. ದೈನಿಕ್ ಭಾಸ್ಕರ್ ಸಮೀಕ್ಷೆಯು BJP ಗೆ 20ರಿಂದ 25 ಸ್ಥಾನಗಳು, congress ಮೈತ್ರಿಕೂಟಕ್ಕೆ 35ರಿಂದ 40 ಸ್ಥಾನಗಳು, ಪಿಡಿಪಿಗೆ 4ರಿಂದ 7 ಸ್ಥಾನಗಳು, ಇತರರಿಗೆ 12ರಿಂದ 16 ಸ್ಥಾನಗಳು ಬರಲಿವೆ ಅಂತೇಳಿ ಭವಿಷ್ಯ ನುಡಿದಿದೆ. ಇಂಡಿಯಾ ಟುಡೇ ಸಿ ವೋಟರ್ ಸಮೀಕ್ಷೆಯು BJP ಗೆ 27ರಿಂದ 32 ಸ್ಥಾನಗಳು ಬರಬಹುದು ಅಂತ ಹೇಳಿದೆ. congress ಮೈತ್ರಿಕೂಟವು 40ರಿಂದ 48 ಸ್ಥಾನಗಳಲ್ಲಿ ಜಯ ಗಳಿಸಲಿದೆ ಅಂತ ಭವಿಷ್ಯ ಹೇಳಿದೆ. ಪಿಡಿಪಿಗೆ 6ರಿಂದ 12, ಇತರರಿಗೆ 6ರಿಂದ 11 ಸ್ಥಾನಗಳು ಸಿಗಬಹುದು ಅಂತೇಳಿ ಸಮೀಕ್ಷೆ ಹೇಳಿದೆ. ಇನ್ನ ಪೀಪಲ್ಸ್ ಪಲ್ಸ್ 23ರಿಂದ 27 ಸ್ಥಾನಗಳನ್ನು BJP ಗೆ ಸಮೀಕ್ಷೆಯಲ್ಲಿ ನೀಡಿವೆ. congress ಮೈತ್ರಿಗೆ 46ರಿಂದ 50 ಸ್ಥಾನಗಳು ಹಾಗೂ ಪಿಡಿಪಿ 7ರಿಂದ 11, ಇತರರು 4ರಿಂದ 6 ಸ್ಥಾನಗಳು ಗೆಲ್ಲುವ ಸಾಧ್ಯತೆ ಇದೆ ಅಂತೇಳಿ ಸಮೀಕ್ಷೆ ತಿಳಿಸಿದೆ. 2019ರಲ್ಲಿ haryana ದಲ್ಲಿ ಏನಾಗಿತ್ತು? 90 ಸದಸ್ಯ ಬಲದ haryana ದಲ್ಲಿ ಬಹುಮತಕ್ಕೆ 46 ಸ್ಥಾನಗಳು ಬೇಕಾಗಿವೆ. ಯಾವ ಪಕ್ಷ ಅಥವಾ ಮೈತ್ರಿಕೂಟ ಈ ಸ್ಥಾನಗಳನ್ನು ಪಡೆದುಕೊಳ್ಳುತ್ತದೆಯೋ ಅವರು ಅಧಿಕಾರದ ಗದ್ದುಗೆ ಏರಲಿದ್ದಾರೆ. 2019ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ BJP 90ರಲ್ಲಿ 36.49% ಮತಗಳೊಂದಿಗೆ 40 ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ಸರಳ ಬಹುಮತ ಪಡೆಯಲು ವಿಫಲವಾಗಿತ್ತು. ಚುನಾವಣೆಯಲ್ಲಿ ದುಷ್ಯಂತ್ ಚೌಟಾಲಾ ಅವರ ಜನನಾಯಕ್ ಜನತಾ ಪಕ್ಷ 14.84% ಮತಗಳೊಂದಿಗೆ 10 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿತ್ತು.
ಹೀಗಾಗಿ ಇವರು BJP ಜೊತೆ ಸೇರ್ಕೊಂಡು ಸರ್ಕಾರ ರಚಿಸಿದ್ರು. BJP ಯ ಮನೋಹರ್ ಲಾಲ್ ಖಟ್ಟರ್ ಮುಖ್ಯಮಂತ್ರಿಯಾದ್ರೆ ದುಷ್ಯಂತ್ ಚೌಟಾಲ ಉಪಮುಖ್ಯಮಂತ್ರಿಯಾಗಿದ್ರು. ಆದ್ರೆ ಅಧಿಕಾರ ಮುಗಿಯುವ ಹೊತ್ತಿಗೆ ವೈಮನಸ್ಸು ಮೂಡಿ ಎರಡು ಪಕ್ಷಗಳು ಮೈತ್ರಿ ಕಡಿದುಕೊಂಡಿದ್ವು. BJP ಯು ಖಟ್ಟರ್ ಬದಲಿಗೆ ನಯಾಬ್ ಸಿಂಗ್ ಸೈನಿ ಅವರನ್ನ ಸಿಎಂ ಸ್ಥಾನಕ್ಕೆ ಕರೆತಂದಿತ್ತು. 2019ರ ಚುನಾವಣೆಯಲ್ಲಿ ಕಾಂಗ್ರೆಸ್ 28.08% ಮತಗಳೊಂದಿಗೆ ಕೇವಲ 31 ಸ್ಥಾನಗಳನ್ನು ಗೆಲ್ಲಲಷ್ಟೇ ಸಫಲವಾಗಿತ್ತು. ಇತರರು 9 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ರು. ಆದ್ರೀಗ haryana ಕಾಂಗ್ರೆಸ್ ಪಾಲಾಗಲಿದೆ ಅಂತೇಳಿ ಮತಗಟ್ಟೆ ಸಮೀಕ್ಷೆಗಳು ಭವಿಷ್ಯ ನುಡಿದಿವೆ. ನಿಮ್ಗೆ ಗೊತ್ತಿರಲಿ, ಲೋಕಸಭಾ ಚುನಾವಣೆಯ ನಂತರ ನಡೆದ ಮೊದಲ ಅಸೆಂಬ್ಲಿ ಎಲೆಕ್ಷನ್ಗಳು ಇವು. ಇಂಥ ಸಂದರ್ಭದಲ್ಲೇ haryana ಹಾಗೂ jammu kashmir ಎರಡು ರಾಜ್ಯಗಳು ಕಾಂಗ್ರೆಸ್ ಪಾಲಾಗಿವೆ ಎನ್ನಲಾಗ್ತಿದೆ. ಆದ್ರೆ ಅಕ್ಟೋಬರ್ 8ರಂದು ಎರಡು ರಾಜ್ಯಗಳ ವಿಧಾನಸಭೆಯ ಮತ ಎಣಿಕೆ ನಡೆಯಲಿದ್ದು, ಅಧಿಕಾರದ ಗದ್ದುಗೆ ಯಾರು ಏರಲಿದ್ದಾರೆ ಅನ್ನೋ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಗಲಿದೆ. ಆದ್ರೆ ಸದ್ಯ ಮತಗಟ್ಟೆ ಸಮೀಕ್ಷೆಗಳ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತಿದ್ದ BJP ಪತನದ ಹಾದಿ ಹಿಡಿದಿರೋದಂತೂ ಸುಳ್ಳಲ್ಲ. ಇದು ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಿಗ್ ಶಾಕ್ ಕೊಟ್ಟಿದೆ ಅಂದ್ರೆ ತಪ್ಪಾಗ್ಲಾರ್ದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.